ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಏರ್ ಇಂಡಿಯಾದಲ್ಲಿ ಹೊಸ ನೇಮಕಾತಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ 10ನೇ ತರಗತಿ, ITI, degree ಹಾಗೂ diploma ಪಾಸ್ ಅಂತ ಅಭ್ಯರ್ಥಿಗಳಿಗೆ ಹೊಸ ನೇಮಕಾತಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ನಿಮಗೆ ಈ ವಿಡಿಯೋದಲ್ಲಿ ಇಲ್ಲಿ ಎಷ್ಟು ಹುದ್ದೆ ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕು, ಎಜುಕೇಷನ್ ಏನಿರಬೇಕು ಹಾಗೂ ಸ್ಯಾಲರಿ ಯಾವ ರೀತಿ ಇರುತ್ತೆ, ಅಪ್ಲೈ ಮಾಡೋದು ಹೇಗೆ ಎಲ್ಲವನ್ನು ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ ಹಾಗೂ CSC ಬಗ್ಗೆ, ಜಾಬ್ ಬಗ್ಗೆ, ಸರ್ಕಾರ ಇದರ ಮಾಹಿತಿಗಳು ದೊರೆತಿದೆ. ಓಕೆ ಫ್ರೆಂಡ್ಸ್, ನೇರ ವಿಷಯಕ್ಕೆ ಹೋಗುವಾಗ ನೋಡಿ ಫ್ರೆಂಡ್ಸ್, ಇದು ಏರ್ ಇಂಡಿಯಾದ ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿರ್ತಕ್ಕಂಥ ನೇಮಕಾತಿಗಳಿವೆ. ಇಲ್ಲಿ ಕ್ಯಾರೇಜ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕ್ಲಿಕ್ ಮಾಡಿದಾಗ ರಿಕ್ರೂಟ್ಮೆಂಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಹಲವಾರು PDF ಕೊಟ್ಟಿದ್ದಾರೆ, ಎಲ್ಲೆಲ್ಲಿದೆ ಅಂತ ಇಲ್ಲಿ ಹೇಳ್ತೀನಿ ಏನಿದೆ ಅಂತ. ಇಲ್ಲಿ ನೋಡಿ, ಮೊದಲನೇದಾಗಿ ಸಂಸ್ಥೆ ಹೆಸರು ಬಂದ್ಬಿಟ್ಟು Air India Transport Service Limited ಆಗಿರ್ತದೆ. ಅಂದರೆ AIATSL ನೇಮಕಾತಿ ಆಗಿರ್ತದೆ. ಹುದ್ದೆಗಳ ಹೆಸರು ಬಂದ್ಬಿಟ್ಟು ರ್ಯಾಂಪ್ ಸರ್ವಿಸ್ ಎಕ್ಸಿಕ್ಯೂಟಿವ್ ಮತ್ತು ಯುಟಿಲಿಟಿ ಏಜೆಂಟು ಮತ್ತು ರ್ಯಾಂಪ್ ಡ್ರೈವರ್ ಹುದ್ದೆಗಳಾಗಿವೆ. ಒಟ್ಟು ಹುದ್ದೆ ಬಂದ್ಬಿಟ್ಟು 11 ಹುದ್ದೆ ಖಾಲಿವೆ. ಸಂಬಳ ಬಂದ್ಬಿಟ್ಟು ಇವರಿಗೆ 15,120ರಿಂದ 21,250 ರೂಪಾಯಿ ಪ್ರತಿ ತಿಂಗಳ ಸ್ಯಾಲರಿ ಇರುತ್ತೆ. ಇನ್ನು ಉದ್ಯೋಗ ಸ್ಥಳ ನೋಡಬೇಕಂದ್ರೆ ಧರ್ಮಶಾಲಾ, ಕುಲು, ಶಿಮ್ಲಾ, ಹಿಮಾಚಲ ಪ್ರದೇಶದಲ್ಲಿರ್ತಕ್ಕಂಥ ಉದ್ಯೋಗವಾಗಿದೆ. ಭಾರತೀಯರು ಯಾರು ಬೇಕಾದ್ರೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇನ್ನು ಅರ್ಜಿ ಸಲ್ಲಿಸುವ ಮೋಡು ವಾಕಿನ್ ಅಂದರೆ ನೇರವಾಗಿ ಸಂದರ್ಶನ ಮೂಲಕ ಇರತಕ್ಕಂಥ ಒಂದು ಹುದ್ದೆಯಾಗಿದೆ ಇದು. ಇದು AIATSL official website ಆಗಿದೆ. ಇಲ್ಲಿ AIATSL ಹುದ್ದೆಯ ವಿವರ ನೋಡಬೇಕಾದ್ರೆ ಇಲ್ಲಿ ಪೋಸ್ಟ್ ಹೆಸರು ಕೊಟ್ಟಿದ್ದಾರೆ, ಇಲ್ಲಿ ಪೋಸ್ಟ್ ಸಂಖ್ಯೆ ಕೊಟ್ಟಿದ್ದಾರೆ. ಮೊದಲನೇದಾಗಿ ಗ್ರಾಹಕ ಸೇವಾ ಕಾರ್ಯನಿರ್ವಾಹಕ ಹುದ್ದೆಗಳು 3 ಹುದ್ದೆ ಖಾಲಿವೆ. ಆಮೇಲೆ ಜೂನಿಯರ್ ಗ್ರಾಹಕ ಸೇವಾ ಕಾರ್ಯನಿರ್ವಾಹಕ 3 ಹುದ್ದೆ ಖಾಲಿವೆ. ರ್ಯಾಂಪ್ ಸೇವಾ ಕಾರ್ಯನಿರ್ವಾಹಕ ಹುದ್ದೆಗಳು ಮತ್ತು ಯುಟಿಲಿಟಿ ಏಜೆಂಟ್ ಮತ್ತು ರ್ಯಾಂಪ್ ಡ್ರೈವರ್ 3 ಹುದ್ದೆ ಖಾಲಿವೆ. ಆಮೇಲೆ ಹ್ಯಾಂಡಿಮ್ಯಾನ್ ಒಂದು ಹುದ್ದೆ ಖಾಲಿದೆ, ಕೈಯಾಳು ಅಂತ ಕೊಟ್ಟಿದ್ದಾರೆ, ಹೆಲ್ಪರು ಅದೊಂದು ಹುದ್ದೆ ಖಾಲಿ ಕೊಟ್ಟಿದ್ದಾರೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂಥ ಶೈಕ್ಷಣಿಕ ಅರ್ಹತೆ ನೋಡಬೇಕಾದ್ರೆ ಇಲ್ಲಿ ಶೈಕ್ಷಣಿಕ ಅರ್ಹತೆ ಕೊಟ್ಟಿದ್ದಾರೆ. ಶೈಕ್ಷಣಿಕ ಅರ್ಹತೆ ಈ ರೀತಿಯಾಗಿರಬೇಕಾಗುತ್ತದೆ. ಅಧಿಕೃತ ಸೂಚನಾ ಪ್ರಕಾರ ಅಭ್ಯರ್ಥಿಯು 10ನೇ ತರಗತಿ ಅಥವಾ ITI, 12ನೇ ತರಗತಿ, diploma ಯಾವುದೇ ಮಾನ್ಯತೆ ಪಡೆದ ಮಂಡಳಿತ ವಿಶ್ವವಿದ್ಯಾಲಯಗಳಿಂದ ಪದವಿಯನ್ನು ಕೂಡ ಪಾಸಾಗೋದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಅಂದರೆ SLC, ITI, second PUC, diploma, degree pass ಅವರು ಅಪ್ಲೈ ಮಾಡಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ಪೋಸ್ಟ್ ಹೆಸರು ಮತ್ತು ಅರ್ಹತೆ ಕೊಟ್ಟಿದ್ದಾರೆ. ಗ್ರಾಹಕ ಸೇವಾ ಕಾರ್ಯನಿರ್ವಾಹಕ ಹುದ್ದೆಗಳಿಗೆ ಪದವಿಯನ್ನು ಪಾಸಾಗಿರಬೇಕು. ಇನ್ನು ಜೂನಿಯರ್ ಗ್ರಾಹಕ ಸೇವಾ ಕಾರ್ಯನಿರ್ವಾಹಕ ಹುದ್ದೆಗಳಿಗೆ 12ನೇ ತರಗತಿ ಪಾಸಾಗಿರಬೇಕು. ಇನ್ನು ರ್ಯಾಂಪ್ ಸೇವಾ ಕಾರ್ಯನಿರ್ವಾಹಕ ಹುದ್ದೆಗಳಿಗೆ ITI ಅಥವಾ diploma ಪಾಸ್ ಅವರು ಅಪ್ಲೈ ಮಾಡಬಹುದು. ಇನ್ನು ಯುಟಿಲಿಟಿ ಏಜೆಂಟ್ ಮತ್ತು ರ್ಯಾಂಪ್ ಡ್ರೈವರ್ ಹುದ್ದೆಗಳಿಗೆ ಹಾಗೂ ಹ್ಯಾಂಡಿಮ್ಯಾನ್ ಮತ್ತು ಹೆಲ್ಪರ್ ಕೈಯಾಳು ಹುದ್ದೆಗಳಿಗೆ SLC pass ಆಗೋದಕ್ಕೆ ಅಪ್ಲೈ ಮಾಡಬೇಕಂತ ಕೊಟ್ಟಿದ್ದಾರೆ. ಇನ್ನು ಇಲ್ಲಿ ಸ್ಯಾಲ್ರಿ ನೋಡಬೇಕಾದ್ರೆ ಪೋಸ್ಟ್ ಹೆಸರು ಸ್ಯಾಲ್ರಿ ಕೊಟ್ಟಿದ್ದಾರೆ.
ಗ್ರಾಹಕ ಸೇವಾ ಕಾರ್ಯನಿರ್ವಾಹಕ ಹುದ್ದೆಗಳಿಗೆ 21,270 ರೂಪಾಯಿ ಇರುತ್ತೆ. ಜೂನಿಯರ್ ಗ್ರಾಹಕ ಸೇವಾ ಕಾರ್ಯನಿರ್ವಾಹಕ ಹುದ್ದೆಗಳಿಗೆ 17,670 ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರುತ್ತೆ. ರ್ಯಾಂಪ್ ಸೇವಾ ಕಾರ್ಯನಿರ್ವಾಹಕ ಹುದ್ದೆಗಳಿಗೆ 21,270 ಇರುತ್ತೆ. ಇನ್ನು ಯುಟಿಲಿಟಿ ಏಜೆಂಟು ಮತ್ತು ರ್ಯಾಂಪ್ ಡ್ರೈವರ್ ಹುದ್ದೆಗಳಿಗೆ 17,670 ರೂಪಾಯಿ ಇರುತ್ತೆ. ಹ್ಯಾಂಡಿಮ್ಯಾನು ಅಂತ ಕೈಯಾಳಂದ್ರೆ ಇವು ಹೆಲ್ಪರ್ ಹುದ್ದೆಗಳಿಗೆ 15,120 ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರುತ್ತೆ. ಇನ್ನು ಈ ಹುದ್ದೆಗೆ ವಯಸ್ಸಿನ ಮಿತಿ ನೋಡಬೇಕಾದ್ರೆ ಗರಿಷ್ಠ 28 ವರ್ಷ ಕೊಟ್ಟಿದ್ದಾರೆ. ಕನಿಷ್ಠ 18ರಿಂದ 28 ವರ್ಷ ಒಳಗಿದ್ದವರಿಗೆ ಅರ್ಜಿಯನ್ನು ಸಲ್ಲಿಸಬೇಕು. ಇನ್ನು ವಯೋಮಿತಿ ಸಡಿಲಿಕೆ ಕೂಡ ಕೊಟ್ಟಿದ್ದಾರೆ ಇಲ್ಲಿ. OBC ಅವರಿಗೆ 3 ವರ್ಷ ಸಡಿಲಿಕೆ ಇರುತ್ತದೆ. SC ST ಅವರಿಗೆ 5 ವರ್ಷ ಸಡಿಲಿಕೆ ಕೊಟ್ಟಿರ್ತಾರೆ. ನಿಮ್ಗೆ ಯಾವ ಕ್ಯಾಟಗರಿ ಬರುತ್ತೆ ನೋಡ್ಕೊಂಡು ತಾವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಇನ್ನು ಶುಲ್ಕ ಬಂದ್ಬಿಟ್ಟು ಇಲ್ಲಿ SC ST ಮಾಜಿ ಸೈನಿಕರಿಗೆ ಯಾವುದೇ ರೀತಿ ಶುಲ್ಕ ಇರುವುದಿಲ್ಲ. ಇನ್ನು ಇತರೆ ಎಲ್ಲ ಅಭ್ಯರ್ಥಿಗಳಿಗೆ 500 ರೂಪಾಯಿ ಶುಲ್ಕ ಬರ್ತದೆ. ಅದನ್ನು ನೀವು DD ಮೂಲಕ ಪೇ ಮಾಡಬೇಕಂತ ಕೊಟ್ಟಿದ್ದಾರೆ. ಇನ್ನು ಆಯ್ಕೆ ಪ್ರಕ್ರಿಯೆಯಲ್ಲಿ ಯಾವುದೇ ರೀತಿ ಎಕ್ಸಾಮ್ ಇರೋದಿಲ್ಲ. ವಾಕಿನ್ ಸಂದರ್ಶನ, ನೇರವಾಗಿ ಸಂದರ್ಶನ ಮೂಲಕ ಆಯ್ಕೆ ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ. ಇದು ಅಫಿಷಿಯಲ್ ವೆಬ್ಸೈಟ್ ಇರುತ್ತದೆ, ಅಥವಾ ಅಲ್ಲಿ ನೋಡ್ಕೊಂಡು ಮಾಹಿತಿ ನೋಡ್ಕೋಬೋದು. ಇನ್ನು ಇಲ್ಲಿ ಡೇಟ್ ಕೂಡ ಕೊಟ್ಟಿದ್ದಾರೆ. ಲಾಸ್ಟ್ ಡೇಟ್ ಯಾವಾಗಿದೆ ಅಂದರೆ ಇಲ್ಲಿ ಡೇಟ್ಗಿಂತ ಮುಂಚೆ ನಾವು ಅರ್ಜಿಯನ್ನು ಎಲ್ಲಿ ಕಳಿಸ್ಬೇಕಂತ ಕೊಟ್ಟಿದ್ದಾರೆ ನೋಡಿ. ಅರ್ಹ ಮತ್ತು ಆಸಕ್ತ ಅಭ್ಯರ್ಥಿಗಳು ವಾಕಿನ್ ಇಂಟರ್ವ್ಯೂಗೆ ಅಗತ್ಯ ಇರುವ ದಾಖಲಾತಿಗಳೊಂದಿಗೆ ನೀವು ಇಂಟರ್ವ್ಯೂಗೆ ಹೋಗಬೇಕಂತ ಪ್ಲೇಸ್ ಕೊಟ್ಟಿದ್ದಾರೆ. ಇಲ್ಲಿ ಹೋಟೆಲ್ ರಿವರ್ ರಿಟ್ರೀಟ್, ಪಠಾನ್ಕೋಟ್, ಕಂಗ್ರಾ ರಸ್ತೆ, ಗಗ್ಗಲ್ ವಿಮಾನ ನಿಲ್ದಾಣ ಹತ್ತಿರ, ಗಗ್ಗಲ್, ಕಂಗ್ರಾ, ಹಿಮಾಚಲ ಪ್ರದೇಶ. ಇಲ್ಲಿ 25 ಏಪ್ರಿಲ್ 2024ರಂದು ನೀವು ನೇರವಾಗಿ ಸಂದರ್ಶನಕ್ಕೆ ನಿಮ್ಮ ಎಲ್ಲ ಡಾಕ್ಯುಮೆಂಟ್ ಜೊತೆಗೆ ಇಲ್ಲಿ ಸಂದರ್ಶನಕ್ಕೆ ಹೋಗಬಹುದು. ಇಲ್ಲಿ ಅಧಿಸೂಚನೆ ಬಿಡುಗಡೆ ಮಾಡಿದ ದಿನಾಂಕ 8/4/2024 ಆಗಿರ್ತದೆ. ಸಂದರ್ಶನ ಇರುವ ದಿನಾಂಕ 25 ಏಪ್ರಿಲ್ 2024 ಆಗಿರ್ತದೆ. ಇಂಟ್ರೆಸ್ಟ್ ಇದ್ದವರು ಈ ಅಡ್ರೆಸ್ಗೆ ಹೋಗಿ ತಾವು ಸಂದರ್ಶನಕ್ಕೆ ಹಾಜರಾಗಿ ಉದ್ಯೋಗವನ್ನು ಪಡ್ಕೋಬೋದು. ಇಲ್ಲಿ ಪೋಸ್ಟ್ ವೈಸು ಅವರು ಇಂಟರ್ವ್ಯೂ ಡೇಟ್ ಕೊಟ್ಟಿದ್ದಾರೆ ನೋಡಿ. ಗ್ರಾಹಕ ಸೇವಾ ಹುದ್ದೆಗಳಿಗೆ ಅಂದರೆ 23ನೇ ತಾರೀಕು ಏಪ್ರಿಲ್ ಇರ್ತವೆ ಸಂದರ್ಶನ. ಆಮೇಲೆ ರ್ಯಾಂಪ್ ಮತ್ತು ಕಾರ್ಯನಿರ್ವಾಹಕ, ಯುಟಿಲಿಟಿ ಏಜೆಂಟ್, ರ್ಯಾಂಪ್ ಡ್ರೈವರ್ ಹುದ್ದೆಗಳಿಗೆ 24 ಏಪ್ರಿಲ್ 2024 ಇರ್ತವೆ. ಇನ್ನು ಹೆಲ್ಪರು ಮತ್ತು ಹ್ಯಾಂಡಿಮ್ಯಾನ್ ಹುದ್ದೆಗಳಿಗೆ 25 ಏಪ್ರಿಲ್ 2024ನೇ ತಾರೀಕು ನೇರವಾಗಿ ಸಂದರ್ಶನ ಇರ್ತವೆ. ನಿಮ್ಮ ಡಾಕ್ಯುಮೆಂಟ್ ಜೊತೆಗೆ ಆ ಅಡ್ರೆಸ್ಗೆ ಇಂಟ್ರೆಸ್ಟ್ ಇದ್ದವರು ಹೋಗ್ಬೋದು ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ PDF ಕೂಡ ಕೊಟ್ಟಿದ್ದಾರೆ. ಇದು 20 ಪೇಜ್ PDF ಇದೆ. ಇದರ ಡೀಟೇಲ್ಸ್ ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಒಂದು ಸಾರಿ ಸರಿಯಾಗಿ ಇದನ್ನು ಓದ್ಕೊಳ್ಳಿ. ಓದ್ಕೊಂಡು ತಾವು ನೇರವಾಗಿ ಅಲ್ಲಿ ಹೋಗ್ಬೋದು. ಇಲ್ಲಿ ಲಾಸ್ಟಿಗೆ ಒಂದು ಫಾರ್ಮ್ ಕೂಡ ಕೊಟ್ಟಿದ್ದಾರೆ ಅವರು. ನೋಡಿ, ಏರ್ಪೋರ್ಟ್ ಅಂತ ಕೊಟ್ಟಿದ್ದಾರೆ, ಏರ್ಪೋರ್ಟ್ ಸರ್ವಿಸ್ ಲಿಮಿಟೆಡ್ ಅಂತ. ಇಲ್ಲಿ ಡೈರೆಕ್ಟ್ ವರ್ಕ್ ಅಂತ ಕೊಟ್ಟಿದ್ದಾರೆ. ನೋ ಏಜೆನ್ಸಿ ಇನ್ಸೆಂಟಿವ್ ಇನ್ವಾಲ್ವ್ ಅಂತ ಕೊಟ್ಟಿದ್ದಾರೆ. ನೇರ ನೇಮಕಾತಿ ಇರುತ್ತದೆ. ಏಪ್ರಿಲ್ 24 ಅಂತ ಕೊಟ್ಟಿದ್ದಾರೆ. ಈ ಫಾರ್ಮ್ ನೀವು ಪ್ರಿಂಟೌಟ್ ತಗೋಬೇಕಾಗತ್ತೆ. ಪ್ರಿಂಟೌಟ್ ತಗೊಂಡು ಇಲ್ಲಿ ಫಿಲ್ಅಪ್ ಮಾಡಬೇಕಾಗುತ್ತೆ ಎಲ್ಲವನ್ನು. ಫಾರ್ಮೆಟ್ ಕೂಡ ಕೊಟ್ಟಿದ್ದಾರೆ ಇಲ್ಲಿ, ಅಪ್ಲಿಕೇಶನ್ ಫಾರ್ಮೆಟ್ ಅಂತ. ಇಲ್ಲಿ ಫೋಟೋ ಒಂದು ಅಟ್ಯಾಚ್ ಮಾಡಿ, ನೀವು ಯಾವ ಪೋಸ್ಟ್ ಹಾಕ್ತಾರೆ ಆ ಪೋಸ್ಟು, ಆಮೇಲೆ ಸೆಲೆಕ್ಟೆಡ್ ಸ್ಟೇಷನು ಯಾವ ಏರಿಯಾ ಅದು, ಆಮೇಲೆ ಇಲ್ಲಿ ನಿಮ್ಮ ಡೀಟೇಲ್ಸ್ ಎಲ್ಲನೂ ಫಿಲಪ್ ಮಾಡಬೇಕಾಗತ್ತೆ. ಫಿಲಪ್ ಮಾಡಿ ಇದು ಫಾರಮ್ ಜೊತೆಗೆ ನಿಮ್ಮ ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ ಆಗಿರುತ್ತೆ ಅಥವಾ ಜೆರಾಕ್ಸ್ ಆಗಿರ್ಬೋದು. ಇಲ್ಲಿ 10th, 12th, diploma, ITI, NCVT, graduate, post graduate ಯಾವ್ದಾರ ಆಗಲಿ, ಇವೆಲ್ಲ ಡಾಕ್ಯುಮೆಂಟ ಇಲ್ಲಿ ನೀವೆಲ್ಲ ಫಿಲಪ್ ಮಾಡಬೇಕಾಗತ್ತೆ. ಯಾವುದಾಗಿದ್ದು ಇಲ್ಲಿ ಲ್ಯಾಂಗ್ವೇಜ್ ಇಂಗ್ಲೀಷ್, ಹಿಂದಿ, ಆಮೇಲೆ ಲೋಕಲ್ ಕೊಟ್ಟಿದ್ದಾರೆ. ಅಲ್ಲಿ ಮತ್ತು ಇದನ್ನು ಫಿಲಪ್ ಮಾಡಬೇಕಾಗುತ್ತೆ. ಫಿಲಪ್ ಮಾಡಿ ಇವ ಡಾಕ್ಯುಮೆಂಟ್ ಜೊತೆಗೆ ಇದನ್ನು ನೀವು ತೊಗೊಂಡು ನೇರವಾಗಿ ಸಂದರ್ಶನಕ್ಕೆ ಹೋಗ್ಬೋದು. ಇಲ್ಲಿ ಡೀಟೇಲ್ಸ್ ಆಗಿ ಕೊಟ್ಟಿದ್ದಾರೆ. ಒಂದು ಸಾರಿ ಸರಿಯಾಗಿ ನೀವು ಓದ್ಕೊಳ್ಳಿ. ಓದ್ಕೊಂಡು ತಾವು ನೇರವಾಗಿ ಸಂದರ್ಶನಕ್ಕೆ ಹೋಗಬಹುದು. ಓಕೆ ಫ್ರೆಂಡ್ಸ್, ಈ ಮಾಹಿತಿ ತಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.